ಈ ಹಿಂದೆ ಸದನದಲ್ಲಿ ಹದಿನೆಂಟು ಜನ ಬಿಜೆಪಿ ಶಾಸಕರನ್ನ ಗದ್ದಲ ಮಾಡ್ತಾ ಇದ್ದಾರೆ, ಕೋಲಾಹಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಅಮಾನತನ್ನ ಮಾಡಲಾಗಿತ್ತು. ಹೀಗಾಗಿ ಅವರನ್ನ ಏನು ಅಮಾನತು ಮಾಡಿದ್ರು ಅದನ್ನ ಪ್ರಶ್ನಿಸಿ ಸ್ಪೀಕರ್ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸ್ಪೀಕರ್ ನಿರ್ಧಾರದ ವಿರುದ್ಧ ಬಿಜೆಪಿ ಕಾನೂನು ಸಮರವನ್ನ ಸಾರತ್ತ. ಹಾಗಾದ್ರೆ ಸದನದಲ್ಲಿ ಗದ್ದಲದ ಹಿನ್ನೆಲೆ ಹದಿನೆಂಟು ಶಾಸಕರು ಅಮಾನತಾಗಿದ್ರು. ಸಸ್ಪೆಂಡ್ ನಿರ್ಧಾರ ವಾಪಸ್ಗೆ ಬಿಜೆಪಿ ನಾಯಕರು ಮನವಿಯನ್ನ ಕೂಡ ಸಲ್ಲಿಕೆ ಮಾಡ್ತಾ ಇದ್ರು. ಕಮಿಟಿ ಸಭೆಗಳಿಗೆ ಭಾಗಿಯಾಗೋದಕ್ಕೆ ವಿನಾಯಿತಿ ಕೊಡಿ ಇದ್ರ ಕುರಿತಾಗಿ ಚಿಂತನೆಯನ್ನ ಕೂಡ ನಡೆಸ್ತಾ ಇದ್ರು. ಸ್ವಲ್ಪ ಮಟ್ಟಿಗೆ ರಿಲೀಫ್ ನೀಡೋದಕ್ಕೆ ಕೂಡ ಯು ಟಿ ಖಾದರ್ ಮುಂದಾಗಿದ್ರು. ಆದ್ರೆ ಅಮಾನತು ನಿರ್ಧಾರವನ್ನ ವಾಪಸ್ ಪಡ್ಕೊಳ್ಳಿ ಅನ್ನುವಂತ ಒತ್ತಾಯ ಬಿಜೆಪಿ ನಾಯಕರಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಮುಖ್ಯವಾಗಿ ಈ ಹಿಂದೆ ನಡೆದಂತಹ ಸದನದ ಅಧಿವೇಶನದಲ್ಲಿ ಹದಿನೆಂಟು ಜನ ಶಾಸಕರು ಪೇಪರ್ಗಳನ್ನ ಎಸೆದು ಪೇಪರ್ಗಳನ್ನ ಏನು ಹರಿದು ಹಾಕೋದ್ರ ಮೂಲಕ ಯು ಟಿ ಖಾದರ್ ಮೇಲೆ ಎಸಿತಾರೆ. ಮುಂದುವರೆದು ಅವರ ಮುಂದೆ ಇದ್ದಂತಹ ಪೀಠದ ಮೇಲೆ ಹತ್ತುವಂತ ಪ್ರಯತ್ನಗಳು ಕೂಡ ನಡೆಯುತ್ತೆ. ದೊಡ್ಡ ಹೈಡ್ರಾಮವೇ ಸೃಷ್ಟಿಯಾಗ್ಬಿಡತ್ತೆ. ಅಂತ ಸಂದರ್ಭದಲ್ಲಿ ಸದನದಿಂದ ಹದಿನೆಂಟು ಜನ ನಾಯಕರನ್ನ ಅಲ್ಲಿಂದ ಸಸ್ಪೆಂಡ್ ಮಾಡ್ತಾರೆ. ಕೆಲವರು ಬರೋದಕ್ಕೆ ಒಪ್ಕೊಳ್ಳೋದಿಲ್ಲ, ಅವರನ್ನ ಹೊತ್ಕೊಂಡು ಹೊರಗಡೆ ಬರುವಂತ ಸಂದರ್ಭಗಳು ಕೂಡ ಮುಂದಾಗತ್ತೆ. ಮುಂದುವರೆದು ಸಿಎಂ ಸಿದ್ದರಾಮಯ್ಯ ಅವರ ಮೇಲೂ ಕೂಡ ಪೇಪರ್ಗಳನ್ನ ಹರಿದು ಹಾಕೋದ್ರ ಮೂಲಕ ತಮ್ಮ ಆಕ್ರೋಶಗಳನ್ನ ಹೊರಹಾಕಿರ್ತಾರೆ. ಅದಾದ ಮೇಲೆ ಸಸ್ಪೆಂಡ್ ಮಾಡಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಕೆಲವೊಂದಷ್ಟು ಏನು ಕಾರ್ಯಕ್ರಮಗಳಿಗಾಗಿರಬಹುದು, ಸಭೆಗಳಿಗಾಗಿರಬಹುದು ಅಟೆಂಡ್ ಆಗಬಾರ್ದು, ಸಸ್ಪೆಂಡ್ ಮಾಡಲಾಗಿದೆ ಅನ್ನುವಂತಹ ಕಟ್ಟುನಿಟ್ಟಾದ ಕ್ರಮವನ್ನ ಕೂಡ ಕೈಗೊಳ್ಳಲಾಗುತ್ತೆ. ಅದಾದ ಮೇಲೆ ಬಿಜೆಪಿ ನಾಯಕರು ಕೂಡ ಅಮಾನತನ್ನ ವಾಪಸ್ ಪಡ್ಕೊಳ್ಬೇಕು ಅನ್ನುವಂತ ಕಾರಣಕ್ಕೆ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿರ್ತಾರೆ. ಸ್ಪೀಕರ್ ವಿರುದ್ಧ ಕೋರ್ಟ್ ಮೊರೆ ಹೋಗೋದಕ್ಕೆ ಹಾಗಾದ್ರೆ ಬಿಜೆಪಿ ನಾಯಕರು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಕಾನೂನು ಹೋರಾಟದ ಬಗ್ಗೆ ವಕೀಲರ ಜೊತೆ ಬಿಜೆಪಿ ನಾಯಕರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮುಂದುವರೆದು ಹೈಕಮಾಂಡ್ ನಾಯಕರ ಜೊತೆ ಕೂಡ ಸಮಾಲೋಚನೆ ಸಭೆಯನ್ನ ಕೂಡ ನಡೆಸಿದ್ದಾರೆ. ಇನ್ನು ಮುಂದಿನ ವಾರದಲ್ಲಿ ಕೋರ್ಟ್ನ ಮೊರೆ ಹೋಗೋದಕ್ಕೆ ಕೂಡ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಹಾಗಾದ್ರೆ ಬಿಜೆಪಿ ನಾಯಕರು. ಯಾಕಂತ ಹೇಳಿದ್ರೆ ಇದೇ ಮೊದಲಲ್ಲ, ಕಮಿಟಿ ಸಭೆಗಳಿಗೆ ಭಾಗಿಯಾಗೋದಕ್ಕೆ ವಿನಾಯಿತಿಯನ್ನ ಕೊಟ್ಟಿದ್ರು ಕೂಡ ಅಮಾನತನ್ನ ಅಥವಾ ಅಮಾನತು ನಿರ್ಧಾರವನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಬಿಜೆಪಿ ನಾಯಕರು ಕಾನೂನಿನ ಸಮರವನ್ನ ಸಾರ್ತಾರ. ಈಗಾಗಲೇ ಒತ್ತಡಗಳು ಕೂಡ ಸ್ಪೀಕರ್ನ ಮೇಲೆ ಹೇರಲಾಗ್ತಾ ಇದೆ. ಅಂದ್ರೆ ಕನ್ಸೆಕ್ಷನ್ ಕೊಟ್ಟಿರೋದು ಓಕೆ, ಆದ್ರೆ ಅಮಾನತು ಅಂದ್ರೆ ಸಸ್ಪೆಂಡ್ ಮಾಡಿದಿರಾ ಏನು, ಅದ ಆ ನಿರ್ಧಾರವನ್ನ ವಾಪಸ್ ಪಡ್ಕೊಳ್ಳಿ ಅನ್ನುವಂತ ಮನವಿ ಕೂಡ ಸಲ್ಲಿಕೆ ಮಾಡಲಾಗ್ತಾ ಇದೆ. ಹಾಗಾಗಿ ಸ್ಪೀಕರ್ ವಿರುದ್ಧ ಕೋರ್ಟ್ನ ಮೊರೆ ಹೋಗೋದಕ್ಕೆ ಒಂದು ಕಡೆ ತೀರ್ಮಾನವನ್ನ ಕೂಡ ಕೈಗೊಂಡಂತೆ ಕಾಣಿಸ್ತಾ ಇದೆ. ಈಗಾಗಲೇ ಕಾನೂನಿನ ಹೋರಾಟದ ಮೂಲಕ ವಕೀಲರ ಜೊತೆ ಚರ್ಚೆಯನ್ನ ಕೂಡ ಕೈಗೊಂಡಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಕೂಡ ಈ ಕುರಿತಂತೆ ಸಮಾಲೋಚನೆಯನ್ನ ಕೂಡ ನಡೆಸಿರೋದ್ರಿಂದ ಮುಂದಿನ ವಾರದಲ್ಲಿ ಕೋರ್ಟ್ ಮೊರೆ ಹೋಗೋದಕ್ಕೆ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಈಗಾಗಲೇ ಕಾನೂನು ಹೋರಾಟದ ಬಗ್ಗೆ ಹಿರಿಯ ವಕೀಲರ ಜೊತೆ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾಗಿ ಕೇಂದ್ರ ನಾಯಕರ ಜೊತೆ ಕೂಡ ಚರ್ಚೆ ಮಾಡಿ ಮುಂದಿನ ದಿನದಲ್ಲಿ ಕೋರ್ಟ್ನ ಮೊರೆ ಹೋಗೋದಕ್ಕೆ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾರೆ.
ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತು. ಹನುಮಂತು, ಈ ಹಿಂದೆ ಸದ್ ಸದನದಲ್ಲಿ ಗದ್ದಲ ಆಗಿತ್ತು ಅಂತ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ರಿಲೀಫ್ ಅನ್ನ ನೀಡಬೇಕು ಅಂತ ಕೇಳ್ಕೊಂಡಿದ್ರು ಕೂಡ ಮನವಿಯನ್ನ ಸ್ವೀಕರಿಸಿರಲಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಕೋರ್ಟ್ನ ಮೆಟ್ಟಿಲೇರಬೇಕು ಅಂತ ಕೂಡ ನಿರ್ಧಾರ ಮಾಡಿಕೊಂಡಿದ್ದಾರೆ. ಏನಾಗಬಹುದು ಮುಂದಿನ ದಿನಗಳಲ್ಲಿ?
ಡಯಾನ, ಕಳೆದ ಬಾರಿ ನಡೆದಂತ karnataka ವಿಧಾನಸಭಾ ಕಾರ್ಯಕಲಾಪ ಕಲಾಪಗಳ ಸಂದರ್ಭದಲ್ಲಿ ಒಂದು ಹನಿ ಟ್ರ್ಯಾಪ್ ಪ್ರಕರಣ, ಸದ್ಯ ಸದನದಲ್ಲಿ ಸಚಿವ ಕೆ ಎನ್ ರಾಜಣ್ಣ ಅವರು ಪ್ರಸ್ತಾಪ ಮಾಡಿದಂತಹ ಹನಿ ಟ್ರ್ಯಾಪ್ ಪ್ರಕರಣ ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಮಂಡಿಸಿದಂತಹ ಬಿಲ್ ಏನಿದೆ, ಫೋರ್ ಮುಸ್ಲಿಂ ಸಮುದಾಯಕ್ಕೆ ಫೋರ್ ಪರ್ಸೆಂಟ್ ಮೀಸಲಾತಿ ಕೊಡುವಂತ ವಿಚಾರ, ಎರಡೂ ವಿಚಾರಗಳನ್ನು ಸೇರಿದಂತೆ ಸದನ ಬೇರೆ ಬೇರೆ ವಿಚಾರಗಳನ್ನು ಖಂಡಿಸಿ ಸದನದ ಬಾವಿಗಿಳಿದು ಪ್ರತಿಭಟನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ತಾರ್ಕಿಕ ಹಂತಕ್ಕೆ ಹೋಗುವಂತ ಪ್ರಯತ್ನಗಳಾಗತ್ತೆ. ಈ ಒಂದು ಸಂದರ್ಭದಲ್ಲಿ ಹದಿನೆಂಟು ಶಾಸಕರನ್ನ ಸ್ಪೀಕರ್ ಯು ಟಿ ಖಾದರ್ ಅವರು ಅಮಾನತು ಮಾಡ್ತಾರೆ. ಅಮಾನತು ಮಾಡಿ ಒಂದಷ್ಟು ದಿನಗಳ ಕಾಲ ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿದ್ದಂತಹ ಬಿಜೆಪಿ ಸರ್ಕಾರದ ಮೋಡಿಗೆ ಮತ್ತೆ ಸ್ಪೀಕರ್ ಕಚೇರಿಗೆ ಭೇಟಿ ನೀಡಿ ಅವ್ರನ್ನ ಮನವಿ ಮಾಡುವಂತದ್ದು ಮತ್ತೆ ಅವ್ರ ದೂರವಾಣಿ ಸಂಪರ್ಕದಲ್ಲಿ ಮಾತನಾಡುವಂತದ್ದು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾರೆ. ಅಮಾನತು ವಾಪಸ್ ಪಡೆಯುವಂತ ಒಂದಷ್ಟು ಮನವಿಗಳನ್ನು ಮಾಡ್ತಾರೆ. ಆದಾಗ್ಯೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಜಗ್ಗಲ್ಲ ಅನ್ನುವಂತ ಮಾತುಗಳು ಸಂದೇಶ ಸ್ಪೀಕರ್ ಯು ಟಿ ಖಾದರ್ ಅವರಿಂದ ಕೇಳಿ ಬರ್ತಾ ಇದೆ. ಯಾಕಂತಂದ ಹೇಳಿದ್ರೆ ಇಲ್ಲಿ ಅಮಾನತಾದಂತಹ ಶಾಸಕರು ಕ್ಷೇತ್ರದ ಆ ವಿಧಾನಸಭಾ ಕ್ಷೇತ್ರ ಕಾರ್ಯ ವ್ಯಾಪ್ತಿಯಲ್ಲಿ ಬರುವಂತಹ ಸಮಿತಿಗಳ ಸಭೆ ಆಗಿರ್ಬೋದು, karnataka ಆ ವಿಧಾನಸಭೆಯಲ್ಲಿ ಆಗಿರುವಂತಹ ವಿವಿಧ ಉಪಸಮಿತಿಗಳಾಗಿರ್ಬೋದು, ಈ ಯಾವುದೇ ಸಮಿತಿಗಳ ಸಭೆಯಲ್ಲೂ ಕೂಡ ಭಾಗಿಯಾಗುವುದಿಲ್ಲ, ಅವರ ಟಿ ಎ ಡಿ ಎ ಬರುವುದಿಲ್ಲ ಅನ್ನುವಂಥದ್ದು. ಟಿ ಎ ಡಿ ಎ ಅನ್ನೋದಕ್ಕಿಂತ ಸಮಿತಿಗಳ ಸಭೆಯ ಒಂದು ವಿಚಾರ ಅಂತ ಬಂದಾಗ ಕ್ಷೇತ್ರಗಳ ಅಭಿವೃದ್ಧಿಯ ವಿಚಾರವೂ ಕೂಡ ಪ್ರಶ್ನೆ ಬರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಒಂದಷ್ಟು ಮನವಿ ಮಾಡುವಂತ ಪ್ರಯತ್ನಗಳನ್ನ ಮಾಡಿದ್ದಾರೆ. ಆದಾಗ್ಯೂ ಕೂಡ ಸ್ಪೀಕರ್ ಯು ಟಿ ಖಾದರ್ ಅವರು ಎಲ್ಲೋ ಒಂದ್ ಕಡೆಗೆ ಒಲವು ತೋರ್ತಾ ಇಲ್ಲ ಅನ್ನುವಂತ ಮಾತೀಗ ಕೇಳಿ ಬರುವಂತ ಹಿನ್ನೆಲೆಯಲ್ಲಿ ಆ ಸ್ಪೀಕರ್ ಅವರ ವಿರುದ್ಧನೇ ಒಂದಷ್ಟು ಕಾನೂನಾತ್ಮಕ ಹೋರಾಟವನ್ನ ಮಾಡಬೇಕು ಅಂತ ಒಂದಷ್ಟು ಚಿಂತನ ಮಂಥನ ಈಗ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದಾಗ್ಯೂ ಕೂಡ ಸ್ಪೀಕರ್ ಅವರ ವಿರುದ್ಧ ಒಂದಷ್ಟು ಲೀಗಲ್ ಬ್ಯಾಟಲ್ ಅಲ್ಲಿ ಫೈಟ್ ಮಾಡುವಂತ ಸಂದರ್ಭದಲ್ಲಿ ಏನೆಲ್ಲ ಆಗಬಹುದು, ಸಾಧಕ ಬಾಧಕಗಳ ಬಗ್ಗೆ ಕೂಡ ಚರ್ಚೆ ಇದೆ. ಯಾಕಂತಂದ ಹೇಳಿದ್ರೆ ಆ ಸ್ಪೀಕರ್ ಅವರೇ ಸುಪ್ರೀಂ ಆಗಿರುವ ಆಗಿರೋದ್ರಿಂದ ಅವರನ್ನ ಲೀಗಲ್ ಆಗಿ ಯಾವ ರೀತಿ ನಾವು ಫೈಟ್ ಮಾಡ್ಬೇಕು, ಅವ್ರ ವಿರುದ್ಧ ಯಾವ ರೀತಿ ಆಕ್ಷನ್ ತಗೊಳ್ ಇದು ಮಾಡ್ಕೊಳ್ಬೇಕು ಅನ್ನೋಂತ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಈ ಕಾರಣಕ್ಕಾಗಿನೇ ಬಿಜೆಪಿ ಒಂದಷ್ಟು ಕಾನೂನು ತಜ್ಞರ ಜೊತೆಗೆ ಒಂದಷ್ಟು ಸಭೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಯಾವ ರೀತಿ ಮುಂದಡೆ ಇಡಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಜೋರಾಗಿ ಮಾಡ್ತಾ ಇರುವಂತದ್ದು ಡಯಾನ.
Okay, thank you Hanumanthu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.